ಅಧ್ಯಾತ್ಮ ಬಂಧುಗಳೇ, ಇವತ್ತು ನಾರದರ ರೋಚಕವಾದ ಕಥೆಯನ್ನ ತಿಳಿದುಕೊಳ್ಳೋಣ. ಭಾಗವತದ ಆರಂಭದಲ್ಲಿ ವೇದವ್ಯಾಸ ದೇವರ ಹತ್ರ ಸ್ವತಃ ನಾರದರೇ ತಮ್ಮ ಹಿಂದಿನ ಜನ್ಮದ ಕಥೆಯನ್ನ ನೆನಪಿಸಿಕೊಳ್ತಾರೆ. ನಾರದರ ಈ ಕಥೆ ತುಂಬಾ ರೋಚಕ, ಅಷ್ಟೇ ರೋಮಾಂಚಕಾರಿ ಕೂಡ. ಪ್ರತಿ ಹೆಜ್ಜೆ ಹೆಜ್ಜೆಗೂ ನಮ್ಮ ಬದುಕು ಹೇಗಿರಬೇಕು, ಈ ಜಗತ್ತಿನಲ್ಲಿ ಯಾವುದಕ್ಕೋಸ್ಕರ ನಾವು ಶ್ರಮ ಪಡಬೇಕು, ನಮ್ಮ ಗುರಿ ಏನಾಗಬೇಕು ಅನ್ನುವ ಅಪೂರ್ವ ಸಂದೇಶಗಳನ್ನ ನಾವು ಈ ಕಥೆಯಲ್ಲಿ ನೋಡ್ಬೋದು. ನಾರದರು ಹೇಳ್ತಾರೆ, ದೇವರ ಕಥೆಗಳನ್ನ, ಅವನ ಮಹಿಮೆಗಳನ್ನ ಯಾರು ಯಾವಾಗ್ಲೂ ಕೇಳ್ತಾ ಇರ್ತಾರಲ್ವಾ, ಅವರಿಗೆ ಮೋಕ್ಷ ಸಾಧನೆ ಎಷ್ಟು ಸುಲಭ ಆಗುತ್ತೆ ಅನ್ನೋದಕ್ಕೆ ನಾನೇ ಸಾಕ್ಷಿ. ಯಾಕೆ ಅಂದ್ರೆ ನಾನು ಹಿಂದಿನ ಜನ್ಮದಲ್ಲಿ ಓರ್ವ ದಾಸಿಯ ಮಗನಾಗಿದ್ದೆ. ನನ್ನ ಅಮ್ಮ ಜ್ಞಾನಿಗಳಾದ ಋಷಿಮುನಿಗಳ ಆಶ್ರಮದಲ್ಲಿ ಅವರ ಸೇವೆಯನ್ನ ಮಾಡ್ತಾ ಕಾಲವನ್ನ ಕಳೀತಾ ಇದ್ಲು. ನಾನು ಕೂಡ ಅಮ್ಮನ ಜೊತೆಗೆ ಆ ಋಷಿಗಳ ಆಶ್ರಮದ ವಾತಾವರಣದಲ್ಲಿ ಬೆಳೆದಿದ್ರಿಂದ ಅದರ ಪ್ರಭಾವ ನನ್ನ ಮೇಲೆ ಎಷ್ಟು ಬಲವಾಗಿತ್ತು ಅಂತ ಅಂದ್ರೆ, ನಾನು ಬಾಲ್ಯ ಸಹಜವಾದ ಯಾವ ಹುಡುಗಾಟಿಕೆಗಳನ್ನು ಕೂಡ ಆಡ್ತಾ ಇರಲಿಲ್ಲ. ಒಂದ್ಸಲ ಏನಾಗುತ್ತೆ ಅಂತ ಅಂದ್ರೆ, ಚಾತುರ್ಮಾಸ್ಯದ ಕಾಲ, ಆಗ ಆ ಮುನಿಗಳ ಸೇವೆಯನ್ನ ಮಾಡುವ ಒಂದು ದೊಡ್ಡ ಭಾಗ್ಯ ನನಗೆ ಸಿಗುತ್ತೆ. ನನಗೆ ಅವಾಗ ಇನ್ನೂ ಕೇವಲ 5 ವರ್ಷ ಮಾತ್ರ. ನಾನು ಸಹಜವಾಗಿ 5ನೇ ವಯಸ್ಸಿನಲ್ಲಿ ಮಕ್ಕಳು ಆಟ ಆಡ್ತಾ ಇರ್ತಾರೆ, ಆದರೆ ಅಂತಹ ಆಟಗಳನ್ನು ಆಡದೆ ಜ್ಞಾನಿಗಳ ಸೇವೆಯನ್ನ ಮಾಡ್ತಾ ಎಷ್ಟು ಬೇಕೋ ಅಷ್ಟನ್ನೇ ಮಾತನಾಡ್ತಾ, ಆ ಜ್ಞಾನಿಗಳೆಲ್ಲ ಊಟ ಮಾಡಿದ ಮೇಲೆ ಅವರ ಎಂಜಲನ್ನ ಬಳಿದು ನಾನು ಒಂದು ಹೊತ್ತು ಮಾತ್ರ ಊಟ ಮಾಡ್ತಾ ಇದ್ದೆ. ಈ ರೀತಿಯಾಗಿ ಮಾಡಿದ್ರಿಂದ ನನ್ನ ಪಾಪ ಎಲ್ಲ ಸುಟ್ಟು ಭಸ್ಮ ಆಗಿಬಿಡ್ತು. ನನ್ನ ಅಂತಃಕರಣ ಶುದ್ಧ ಆಯಿತು. ಜಗತ್ತಿನ ವಿಷಯ ಪದಾರ್ಥಗಳಲ್ಲಿ ಸಹಜವಾಗಿ ಆಸಕ್ತಿ ಕಡಿಮೆ ಆಗಿಬಿಡ್ತು. ಯಾವಾಗಲೂ ದೇವರ ಕಥೆಗಳನ್ನ ಕೇಳಬೇಕು ಅನ್ನೋ ಬಯಕೆ ಹುಟ್ಟಿತು. ಒಂದು ಕ್ಷಣನೂ ದೇವರ ಕಥೆಗಳನ್ನ ಕೇಳೋದನ್ನ ಬಿಟ್ಟು ನನಗೆ ಬದುಕಲಿಕ್ಕೆ ಆಗ್ಲಿಲ್ಲ. ಅಲ್ಲಿದ್ದ ಜ್ಞಾನಿಗಳು ಭಕ್ತಿಯಿಂದ ಮೈಮರೆತು ಭಗವಂತನ ಗುಣಗಳನ್ನ ಗಾನ ಮಾಡ್ತಾ ಇದ್ರೆ ಅದನ್ನ ಕೇಳಿ ನನ್ನ ಮೈಯೆಲ್ಲ ರೋಮಾಂಚನ ಆಗ್ತಾ ಇತ್ತು. ಯಾವಾಗ್ಲೂ ಮನಸ್ಸಲ್ಲಿ ಅದನ್ನೇ ಯೋಚನೆ ಮಾಡ್ತಾ ಇದ್ದೆ. ದೇವರ ಕಥೆಗಳನ್ನ ಯೋಚನೆ ಮಾಡ್ತಾ ಮಾಡ್ತಾ ನನಗೆ ಗೊತ್ತಿಲ್ಲದಂತೆ ನನ್ನ ಮನಸ್ಸು ಭಗವಂತನ ಧ್ಯಾನದಲ್ಲಿ ಮುಳುಗಿ ಹೋಗ್ಬಿಡ್ತಾ ಇತ್ತು. ದೇವರ ಕಥೆಗಳನ್ನ ಕೇಳ್ತಾ ಇದ್ರೆ ಅದರಿಂದ ಆಗೋ ದೊಡ್ಡ ಲಾಭ ಯಾವುದು ಅಂತ ಅಂದ್ರೆ, ನಾವು ನಮ್ಮ ಜೀವನದಲ್ಲಿ ಎಷ್ಟು ಪ್ರಯತ್ನ ಪಟ್ಟರೂ ಕೂಡ ನಮ್ಮಿಂದ ಬಿಡ್ಲಿಕ್ಕೆ ಆಗದೇ ಇರುವ ಕೋಪ, ಹೊಟ್ಟೆ ಕಿಚ್ಚು, ಅಸೂಯೆ, ಆಸೆ ಇವುಗಳನ್ನ ಬುಡಸಮೇತ ಕಿತ್ತಾಕ್ಬಿಡ್ಬೋದು. ಆದರೆ ನಮಗೆ ಗೊತ್ತಿಲ್ಲದೆ ಇರೋ ಥರ ಇದೆಲ್ಲ ನಮ್ಮಿಂದ ದೂರ ಆಗಬೇಕು ಅಂತ ಅಂದ್ರೆ ಅದು ದೇವರ ಕಥೆಗಳನ್ನ ಯಾವಾಗಲೂ ಕೇಳ್ತಾ ಇರಬೇಕು. ಇದರಿಂದ ಮಾತ್ರ ನಮ್ಮ ಕೋಪವನ್ನ, ನಮ್ಮ ಆಸೆಗಳನ್ನ, ನಮ್ಮ ಅಸೂಯೆಗಳನ್ನ ನಾವು ಹತ್ತಿಕ್ಲಿಕ್ಕೆ ಸಾಧ್ಯ ಆಗುತ್ತೆ. ಹೀಗೆ ನಾರದರು ತಮ್ಮ ಅನುಭವವನ್ನ ಹೇಳ್ತಾ ಹೋಗ್ತಾರೆ. ನಾನು ಋಷಿಗಳ ಸೇವೆಯನ್ನ ಮಾಡಿದ್ರಿಂದ ನನ್ನ ಸೇವೆಯಿಂದ ಜ್ಞಾನಿಗಳು ತುಂಬಾ ಸಂತೋಷಪಟ್ಟರು. ಸಂತೋಷಪಟ್ಟು ರಹಸ್ಯವಾದ ಭಗವಂತನ ತತ್ವಗಳನ್ನೆಲ್ಲ ನನಗೆ ಉಪದೇಶ ಮಾಡಿದ್ರು. ಭಗವಂತ ಕೃಷ್ಣ ಅವನು ಎಲ್ಲರಿಗಿಂತಲೂ ಕೂಡ ಸರ್ವೋತ್ತಮನಾಗಿದ್ದಾನೆ. ಅವನ ಸಂಕಲ್ಪದಂತೆಯೇ ಈ ಜಗತ್ತಿನಲ್ಲಿ ಎಲ್ಲವೂ ಕೂಡ ನಡೀತಾ ಇದೆ. ಈ ಜ್ಞಾನ ಇದೆ ಅಲ್ವಾ, ಇದು ಯಾವಾಗ್ಲೂ ನಮ್ಮ ಮನಸ್ಸಿನಲ್ಲಿ ಗಟ್ಟಿಯಾಗಿರಬೇಕು. ಈ ಅನುಸಂಧಾನ ಎಲ್ಲಿಯ ತನಕ ನಮ್ಮ ಮನಸ್ಸಿನಲ್ಲಿ ದೃಢವಾಗಿರುತ್ತೋ ಅಲ್ಲಿಯ ತನಕ ನಮಗೆ ಜೀವನದಲ್ಲಿ ಯಾವ ತೊಂದರೆಗಳು ಕೂಡ ಬರೋದಿಲ್ಲ. ನಮ್ಮ ಸಮಸ್ಯೆಗಳನ್ನ ಪರಿಹಾರ ಮಾಡಿಕೊಳ್ಬೇಕು ಅಂದ್ರೆ ದೇವರಲ್ಲಿ ಶರಣಾಗತಿಯನ್ನ ಆಗೋದು ಬಿಟ್ಟರೆ ಬೇರೆ ಯಾವ ಉಪಾಯವೂ ಕೂಡ ಇಲ್ಲ. ಇದು ನಾರದರು ಜ್ಞಾನಿಗಳಿಂದ ಪಡೆದಂತಹ ಉಪದೇಶ. ನಾರದರು ತಮ್ಮ ಮುಂದಿನ ಕಥೆಯನ್ನ ವಿವರಿಸ್ತಾರೆ. ನನ್ನ ಅಮ್ಮ ಯಾವಾಗ್ಲೂ ಕೂಡ ನನ್ನನ್ನು ಪ್ರೀತಿಸ್ತಾನೆ ಇರ್ತಾ ಇದ್ಲು, ನನ್ನ ಯೋಗಕ್ಷೇಮಗಳನ್ನ ನೋಡ್ಕೊಳ್ಳೋದು, ಯಾವಾಗ್ಲೂ ನನ್ನ ಜೊತೆಗೇ ಇರ್ತಾ ಇದ್ಲು. ಆದ್ರೆ ಒಂದು ದಿನ ಏನಾಯ್ತು, ರಾತ್ರಿಯ ಕಾಲದಲ್ಲಿ ಕತ್ತಲು, ಹಸುವಿನ ಹಾಲನ್ನ ಕರಿಬೇಕು ಅಂತ ನನ್ನಮ್ಮ ಹೋಗಿದ್ಲು. ಆದ್ರೆ ಗೊತ್ತಾಗದೆ ಒಂದು ಹಾವನ್ನ ತುಳಿದು ಬಿಟ್ಲು. ಆ ಹಾವು ಕಚ್ಚಿ ನನ್ನ ಅಮ್ಮ ಅಲ್ಲೇ ಸತ್ತು ಹೋಗ್ಬಿಟ್ಲು. ಆಗ ನಾರದರು ಹೇಳ್ತಾರಂತೆ, ನಾರದರ ಈ ಮಾತನ್ನ ಕೇಳಿದ್ರೆ ನಿಜವಾಗ್ಲೂ ನಮಗ್ ರೋಮಾಂಚನ ಆಗುತ್ತೆ. ಯಾಕೆಂದ್ರೆ ಇಷ್ಟು ಸಣ್ಣ ವಯಸ್ಸಿನಲ್ಲಿ ತಾಯಿಯನ್ನ ಕಳೆದುಕೊಂಡಾಗ ನಾರದರು ಹೇಳುವ ಮಾತು ನಿಜಕ್ಕೂ ಅದ್ಭುತ ಅಂತ ಅನ್ಸುತ್ತೆ. ನಾರದರು ಹೇಳ್ತಾರೆ, ನನ್ನ ಸಾಧನೆಗೆ ಇದ್ದಂತಹ ಒಂದೇ ಒಂದು ದೊಡ್ಡ ಬಂಧನ ಅಂದ್ರೆ ಅದು ನನ್ನ ತಾಯಿಯಾಗಿದ್ಲು. ಅವಳು ಈಗ ಪರಲೋಕ ಯಾತ್ರೆಯನ್ನ ಮಾಡಿದ್ರಿಂದ ಇನ್ನ ನನ್ನ ಸಾಧನೆಗೆ ಯಾವ ಅಡ್ಡಿಯೂ ಕೂಡ ಇಲ್ಲ ಅಂತ. ಮೇಲ್ನೋಟಕ್ಕೆ ಈ ಮಾತನ್ನು ಕೇಳಿದ್ರೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಯಾಕೆ ಅಂದ್ರೆ ನೋಡಿ, ಇವತ್ತಿನ ಕಾಲದ ಮಕ್ಕಳನ್ನು ಕೂಡ ನಾವು ನೋಡ್ತೀವಿ, ತಂದೆ ತಾಯಿಗೆ ತುಂಬಾ ವಯಸ್ಸಾಗಿರುತ್ತೆ, ಯಾವಾಗ ಇವರು ಸಾಯ್ತಾರೋ, ಯಾವಾಗ ನಾವು ನೆಮ್ಮದಿಯಿಂದ ಬದುಕ್ಬೋದೋ ಅಂತ ತಮ್ಮ ಸ್ವಾರ್ಥವನ್ನೇ ಯೋಚನೆ ಮಾಡ್ತಾ ಇರ್ತಾರೆ. ಆದರೆ ನಾರದರ ಪ್ರಸಂಗದಲ್ಲಿ ನಾವು ಈ ರೀತಿಯಾಗಿ ಅಪಾರ್ಥವನ್ನು ಮಾಡ್ಕೊಳ್ಬಾರದು. ಯಾಕೆಂದ್ರೆ ನಾರದರ ವಯಸ್ಸು ಎಷ್ಟು ಅನ್ನೋದನ್ನು ನಾವು ಗಮನಿಸಬೇಕು. ನಾರದರಿಗೆ ಇನ್ನೂ 5 ವರ್ಷ ಇರುತ್ತೆ. ಆ 5 ವರ್ಷದ ವಯಸ್ಸಿನಲ್ಲಿ ಯಾರಾದರೂ ಮಕ್ಕಳು ನನ್ನ ಅಮ್ಮನಿಗಿಂತಲೂ ಕೂಡ ದೇವರು ನನಗೆ ಮುಖ್ಯ, ದೇವರು ಬೇಕು ನನಗೆ ಅನ್ನುವ ಭಾವ ಯಾರಿಗಾದ್ರೂ ಮೂಡ್ಲಿಕ್ಕೆ ಸಾಧ್ಯನಾ? ಇದನ್ನು ನಾವು ಗಂಭೀರವಾಗಿ ಯೋಚನೆ ಮಾಡಿದ್ರೆ ನಾರದರ ಯೋಗ್ಯತೆ ಎಷ್ಟು ದೊಡ್ಡದು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೋದು. ನೋಡಿ, ಗಮನಿಸಿ, ನಮಗೆ ತುಂಬಾ ಆ ವಯಸ್ಸಿನಲ್ಲಿ, 5ನೇ ವಯಸ್ಸಿನಲ್ಲಿ ಮಕ್ಕಳಿಗೆ ಅಮ್ಮನನ್ನ ಬಿಟ್ಟರೆ ಬೇರೆ ಪ್ರಪಂಚವೇ ಇರೋದಿಲ್ಲ. ಹಾಗಾಗಿ ನಿಷ್ಕಲ್ಮಶವಾದ ಪ್ರೀತಿಯಿಂದ ಸಾಕಿ ಸಲಹಿದ ಅಮ್ಮನನ್ನ ಬಿಟ್ಟು ನನಗೆ ದೇವ್ರ ಧ್ಯಾನವನ್ನ ಮಾಡ್ಲಿಕ್ಕೆ ಅನುಕೂಲ ಆಯಿತು ಅಂತ ಯಾರ ಮಕ್ಕಳ ಬಾಯಲ್ಲಾದ್ರೂ ನಾವು ಕೇಳಲಿಕ್ಕೆ ಸಾಧ್ಯನಾ? ಬಂಧುಗಳೇ, ಈ ಸಂದರ್ಭದಲ್ಲಿ ನಾವು ಸ್ವಲ್ಪ ಆತ್ಮವಿಮರ್ಶೆಯನ್ನ ಮಾಡ್ಕೊಳ್ಬೇಕಾಗತ್ತೆ. ಯಾಕೆ ಅಂದ್ರೆ ಇವತ್ತು ಜಗತ್ತಿನಲ್ಲಿ ನೋಡ್ತೀವಿ, ವೃದ್ಧರಾದ ತಂದೆ ತಾಯಿಗಳ ವಿಯೋಗ ಆದಾಗ ನೆಮ್ಮದಿಯಿಂದ ನಿಟ್ಟುಸಿರನ್ನ ಬಿಡುವ ವ್ಯಕ್ತಿಗಳನ್ನ ನೋಡ್ತೀವಿ. ಅದಕ್ಕೆ ಕಾರಣ ಏನು ಅಂತಂದ್ರೆ, ನಮಗೆ ಸಾಧನೆ ಮಾಡ್ಲಿಕ್ಕೆ ಅನುಕೂಲ ಆಯಿತು ಅಂತ ಅಲ್ಲ, ಹೊರತು ಅವರ ಸೇವೆಯನ್ನ ಮಾಡೋ ಹಿಂಸೆ ತಪ್ತು. ಎಷ್ಟು ಆಶ್ಚರ್ಯ ಅಲ್ವಾ? ಮನುಷ್ಯರಾದ ನಾವು ಮಾಡುವ ಯೋಚನೆಗೂ ಮಹಾತ್ಮರಾದ ನಾರದರು ತಮ್ಮ 5ನೇ ವಯಸ್ಸಿನಲ್ಲಿ ಮಾಡಿದ ಯೋಚನೆಗೂ ಎಷ್ಟು ದೊಡ್ಡ ಅಂತರ ಇದೆ ಅಲ್ವಾ? ಭಾಗವತದಲ್ಲಿ ನಾರದರ ಕಥೆ ಮುಂದುವರಿಯುತ್ತೆ. ನಾರದರು ಹೇಳ್ತಾರೆ, ಆಮೇಲೆ ನಾನು ಅನೇಕ ಕಾಡುಗಳನ್ನು ಸುತ್ತಾಡ್ತಾ ಒಂದು ನದಿಯ ತೀರಕ್ಕೆ ಹೋದೆ. ಅಲ್ಲಿ ಒಬ್ಬ ಮನುಷ್ಯನ ಸುಳಿವು ಕೂಡ ಇರಲಿಲ್ಲ. ಅಂತಹ ಏಕಾಂತ ಪ್ರದೇಶ. ಒಂದು ಅರಳಿ ಮರದ ಕೆಳಗೆ ಕುಳಿತು ಜ್ಞಾನಿಗಳು ನನಗೆ ಏನೇನು ಉಪದೇಶವನ್ನ ಕೊಟ್ಟಿದ್ರಲ್ವ, ಆ ಎಲ್ಲ ತತ್ವಗಳನ್ನ ಮೆಲುಕು ಹಾಕ್ತಾ ಭಗವಂತನ ಧ್ಯಾನವನ್ನ ಮಾಡ್ಲಿಕ್ಕೆ ಆರಂಭ ಮಾಡಿದೆ. ಭಗವಂತನ ಪಾದ ಕಮಲಗಳನ್ನ ಧ್ಯಾನ ಮಾಡ್ತಾ ಆನಂದದ ಸಮುದ್ರದಲ್ಲಿ ಮುಳುಗಿಬಿಟ್ಟೆ. ನನ್ನ ಕಣ್ಣುಗಳಲ್ಲಿ ಆನಂದ ಬಾಷ್ಪ ಧಾರಾಕಾರವಾಗಿ ಹರಿಲಿಕ್ಕೆ ಆರಂಭ ಆಯಿತು. ನನ್ನ ಹೃದಯದಲ್ಲಿ ಭಗವಂತ ಪ್ರತ್ಯಕ್ಷನಾಗಿಯೇ ಬಿಟ್ಟ. ಭಗವಂತನ ಅದ್ಭುತವಾದ ಆ ರೂಪವನ್ನು ನೋಡ್ತಾ ಭಕ್ತಿಯ ತುತ್ತ ತುದಿಯನ್ನ ಏರಿದೆ. ನನ್ನ ಮನಸ್ಸು ಆನಂದದಿಂದ ಪುಳಕಿತವಾಯಿತು. ಹೊರಜಗತ್ತಿನ ಯಾವ ಅರಿವು ಕೂಡ ನನಗಿರಲೇ ಇರಲಿಲ್ಲ. ಅಷ್ಟು ಸುಂದರವಾದ ರೂಪ ಭಗವಂತನದ್ದು. ಎಷ್ಟು ನೋಡಿದರೂ ಮತ್ತೂ ನೋಡಬೇಕು ಅನ್ನುವ ಆಕರ್ಷಣೆ. ಆ ರೂಪವನ್ನು ನೋಡಿದವರಿಗೆ ಮಾತ್ರ ಈ ಅನುಭವ ಆಗ್ಲಿಕ್ಕೆ ಸಾಧ್ಯ. ಮಾತಿನಿಂದ ಹೇಳಿದ್ರೆ ಯಾರಿಗೂ ಕೂಡ ಇದು ಅರ್ಥ ಆಗೋದಿಲ್ಲ. ಆದರೆ ಕ್ಷಣ ಮಾತ್ರದಲ್ಲಿ ಭಗವಂತನ ರೂಪ ಮರೆಯಾಗಿ ಬಿಡ್ತು. ಇದ್ದಕ್ಕಿದ್ದಂತೆ ಪರ್ವತದ ತುದಿಯನ್ನ ಹತ್ತಿ ಕ್ಷಣ ಮಾತ್ರದಲ್ಲಿ ಕೆಳಗೆ ಬಿದ್ದರೆ ಆಗುವ ಅನುಭವ ನನಗಾಯಿತು. ಹೇಳಲಾರದ ದುಃಖ. ಮತ್ತೆ ಇಂತಹ ಸುಂದರವಾದ ರೂಪವನ್ನ ನೋಡಬೇಕು ಅನ್ನುವ ಆಸೆ. ಆದರೆ ಎಷ್ಟು ಪ್ರಯತ್ನ ಪಟ್ಟರೂ ಕೂಡ ಮತ್ತೆ ಆ ಭಗವಂತನ ರೂಪ ನನಗೆ ಕಾಣಲೇ ಇಲ್ಲ. ಆದರೆ ದೇವರ ಕಾರುಣ್ಯ ಎಷ್ಟು ದೊಡ್ಡದು ಅಂದ್ರೆ, ನನ್ನ ಮನಸ್ಸಿನ ದುಗುಡಗಳನ್ನು ಪರಿಹಾರ ಮಾಡಬೇಕು ಅಂತ ಭಗವಂತ ಮರೆಯಲ್ಲಿ ನಿಂತು ತನ್ನ ಮಧುರವಾದ ಮಾತುಗಳಿಂದ ಹೇಳ್ತಾ ಹೇಳ್ತಾನೆ, ಮಗು, ಈ ಜನ್ಮದಲ್ಲಿ ನೀನ್ ನನ್ನನ್ನ ಪೂರ್ಣವಾಗಿ ನೋಡ್ಲಿಕ್ಕಾಗೋದಿಲ್ಲ, ನಿನ್ನ ಸಾಧನೆ ಇನ್ನೂ ಬಾಕಿ ಇದೆ, ನನ್ನನ್ನ ಕಾಣುವ ಹಂಬಲ ನಿನಗೆ ಇನ್ನೂ ಹೆಚ್ಚಾಗ್ಲಿ ಅಂತ ನಾನು ಅಲ್ಪಕಾಲ ಮಾತ್ರ ನಿನಗೆ ಕಾಣಿಸಿಕೊಂಡೆ. ಮಗು, ಮುಂದಿನ ಬ್ರಹ್ಮಕಲ್ಪದಲ್ಲಿ ನೀನು ಚತುರ್ಮುಖ ಬ್ರಹ್ಮನ ಮಗನಾಗಿ ಜನಿಸಿ ನನ್ನ ಅನುಗ್ರಹದಿಂದ ಯಾವಾಗಲೂ ನಿನಗೆ ಪೂರ್ವಜನ್ಮದ ಸ್ಮರಣೆ ಇರುತ್ತೆ. ಭಗವಂತನ ಧ್ವನಿಯನ್ನ ಕೇಳಿ ನಾರದರ ಮನಸ್ಸು ತುಂಬಾ ಹಗುರವಾಯಿತಂತೆ. ಜಗತ್ತಿನ ಯಾವ ವಿಷಯಗಳ ಬಗ್ಗೆಯೂ ಆಸೆ ಪಡದೆ ದೇವರನ್ನು ಹೊಂದಬೇಕು ಅನ್ನುವ ಬಯಕೆಯಿಂದ ಅವನ ಸ್ಮರಣೆಯನ್ನ ಮಾಡುತ್ತಾ ಎಲ್ಲಾ ಕಡೆ ನಾರದರು ಸಂಚಾರ ಮಾಡ್ತಾರೆ. ಕೊನೆಗೆ ಒಂದು ದಿನ ತಮ್ಮ ಶರೀರವನ್ನ ಬಿಡ್ತಾರೆ. ಬಳಿಕ ಚತುರ್ಮುಖ ಬ್ರಹ್ಮದೇವರ ಮೂಲಕ ಮರೀಚಿ ಮುಂತಾದ ಪ್ರಜಾಪತಿಗಳ ಜೊತೆಗೆ ಮುಂದಿನ ಕಲ್ಪದಲ್ಲಿ ಅವತಾರವನ್ನ ಮಾಡ್ತಾರೆ. ಆಗ ದೇವದತ್ತವಾದಂತಹ ಮಹತಿ ಎನ್ನುವ ವೀಣೆಯನ್ನು ಹಿಡಿದುಕೊಂಡು ಭಗವಂತನ ಕಥೆಗಳನ್ನು ಹೇಳ್ತಾ ಮೂರು ಲೋಕಗಳನ್ನು ಕೂಡ ಸಂಚಾರ ಮಾಡ್ತಾರೆ. ಯಾರು ದೇವರ ಗುಣಗಳನ್ನೇ ಚಿಂತನೆ ಮಾಡ್ತಿರ್ತಾರೋ ಅವರಿಗೆ ಸಂಸಾರದ ಸಮುದ್ರ ಒಂದು ಸಣ್ಣ ನೀರಿನ ಹನಿಯಂತೆ ಆಗುತ್ತೆ ಅಂತ ನಾರದರು ಎಲ್ಲ ಕಡೆ ಭಗವಂತನ ಮಹಿಮೆಯನ್ನು ಹೇಳ್ತಾರೆ. ಮುಂದೆ ನಾರದರ ಪ್ರಾರ್ಥನೆಯಂತೆ ವೇದವ್ಯಾಸ ದೇವರು ಭಾಗವತವನ್ನ ರಚನೆ ಮಾಡಿಕೊಡ್ತಾರೆ. ರಚನೆ ಮಾಡಿ ತಮ್ಮ ಪ್ರೀತಿಯ ಮಗನಾದ ಶುಕಮುನಿಗಳಿಗೆ ಅದನ್ನು ಉಪದೇಶ ಮಾಡುತ್ತಾರೆ. ಮುಂದೆ ಆ ಭಾಗವತ ಉಪದೇಶ ಪರಂಪರೆಯಿಂದ ನಮ್ಮವರೆಗೂ ಕೂಡ ಬಂದು ಇವತ್ತು ನಾವು ಅದನ್ನು ಕೇಳಿ ಓದ್ತಾ ಇದ್ದೀವಿ ಅಂದರೆ ನಮ್ಮಂತಹ ಭಾಗ್ಯಶಾಲಿಗಳು ಯಾರಿದ್ದಾರೆ? ಬಂಧುಗಳೇ, ನಾರದರು ದೇವರನ್ನ ಹೇಗೆ ಧ್ಯಾನ ಮಾಡಿದರು, ಅವನ ಗುಣಗಳನ್ನ ಹೇಗೆ ಚಿಂತನೆ ಮಾಡಿದರು ಅನ್ನೋದನ್ನ ಭಾಗವತ ತುಂಬಾ ಮಾರ್ಮಿಕವಾಗಿ ತಿಳಿಸುತ್ತೆ. ಇದನ್ನ ನಾವು ಗುರುಗಳ ಉಪದೇಶದಿಂದಲೇ ತಿಳಿದುಕೊಳ್ಳಬೇಕು. ಅಕ್ಷಯಂ ಕರ್ಮ ಯಸ್ಮಿನ್ ಪರೇ ಸ್ವರ್ಪಿತಂ ಪ್ರಕ್ಷಯಂ ಯಾಂತಿ ದುಃಖಾನಿ ಯನ್ನಾಮತಃ ಅಕ್ಷರೋ ಯೋಜರಃ ಸರ್ವದೇವಾಮೃತಃ ಕುಕ್ಷಿಗಂ ಯಸ್ಯ ವಿಶ್ವಂ ಸದಾ ಜಾದಿಕಂ ಪ್ರೀಣಯಾಮೋ ವಾಸುದೇವಂ ದೇವತಾಮಂಡಲಾಖಂಡಮಂಡನಂ. ಶ್ರೀಕೃಷ್ಣಾರ್ಪಣಮಸ್ತು.